ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನೀವು ಒಂದು ವೇಳೆ I U I ಎಂಬ ಪ್ರೊಸೀಜರ್ ಮಾಡಿದರೆ ಅದು ಸಕ್ಸಸ್ ಆದರೆ ಯಾವೆಲ್ಲ ಸಿಂಪ್ಟಮ್ಸ್ಗಳು ಕಾಣಲಿಕ್ಕೆ ಸಿಗುತ್ತೆ ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಾನು ಲೈಟಾಗಿ ಈ ಒಂದು I U I procedure ಯಾರಿಗೆಲ್ಲ ಮಾಡ್ತಾರೆ ಅಂತ ನೋಡೋದಾದರೆ, ನಿಮ್ಮ ಹಸ್ಬೆಂಡಲ್ಲಿ ಏನಾದರೂ ಮೈಲ್ಡ್ ಮೇಲ್ ಫ್ಯಾಕ್ಟರ್ ಇನ್ಫರ್ಟಿಲಿಟಿ ಇದ್ದರೆ, ಲೈಕ್ ಅವರ ಸೆಮೆನ್ ಕೌಂಟು ಲೋ ಇದ್ದು ಮತ್ತು ಅದರ ಒಂದು ವೀರ್ಯದ ಚಲನಾಶಕ್ತಿ ಆಗಲಿ ಮತ್ತು ಸ್ಟ್ರಕ್ಚರ್ ರಚನೆಯಲ್ಲಿ ಏನಾದರೂ ಡಿಫೆಕ್ಟ್ ಇದ್ದರೆ ಅಂಥವರಿಗೆ ಈ ಒಂದು ಪ್ರೊಸೀಜರ್ ಮಾಡ್ತಾರೆ. ಇನ್ನು ಕೆಲವರಿಗೆ ಅನ್ಎಕ್ಸ್ಪ್ಲೇನ್ಡ್ ಇನ್ಫರ್ಟಿಲಿಟಿ ಇರುತ್ತೆ, ಅಂದರೆ ಅವರಿಗೆ ಎಲ್ಲ ಟೆಸ್ಟ್ಗಳು ಮಾಡಿರ್ತಾರೆ, ಯಾಕೆ ಯಾವ ಕಾರಣಕ್ಕೆ pregnancy ಆಗೋದಿಲ್ಲ ಅಂಥೇಳಿ ಗೊತ್ತಿರೋದಿಲ್ಲ, ಅಂಥವರಿಗೆ ಈ ಒಂದು ಪ್ರೊಸೀಜರ್ ಮಾಡ್ಬೋದು. ಮೈಲ್ಡ್ ಅಥವಾ ಮಾಡ್ರೇಟ್ ಎಂಡೋಮೆಟ್ರಿಯೋಸಿಸ್ ಇದ್ದರೆ, ಎಂಡೋಮೆಟ್ರಿಯೋಸಿಸ್ ಅಂದರೆ ಇದು ಒಂದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಸಂಬಂಧಪಟ್ಟ ಒಂದು ಸಮಸ್ಯೆ ಆಗಿದೆ ಅದು. ಮತ್ತು ಮೈಲ್ಡ್ ಮತ್ತು ಮಾಡ್ರೇಟ್ ಇದ್ದವರಿಗೆ ಈ ಒಂದು ಪ್ರೊಸೀಜರ್ ಮಾಡ್ತಾರೆ. ಮತ್ತು ನಿಮ್ಮ ಎಗ್ ಕ್ವಾಲಿಟಿ ತುಂಬ ಪೂರ್ ಇದ್ದರೆ, ನಿಮಗೆ age more than thirty five years ಇದ್ದು ನೀವು ಟ್ರೈ ಮಾಡ್ತಾ ಇದ್ದು ನಿಮಗೆ pregnancy ಆಗಿಲ್ಲ ಅಂತ ಹೇಳಿದರೆ ಅಂಥವರಿಗೂ ಮಾಡ್ತಾರೆ. ಪ್ರೊಜೆಸ್ಟ್ರಾನ್ ಡಿಫಿಷಿಯನ್ಸಿ ಇದ್ದವರಿಗೆ ಮಾಡ್ತಾರೆ. ಇನ್ನು ಕೆಲವರಿಗೆ ಸೆಕ್ಷುವಲ್ ಡಿಸ್ಫಂಕ್ಷನ್, ಅವರಿಗೆ ಸರಿಯಾಗಿ ಯಾವುದೋ ಒಂದು ಕಾರಣಕ್ಕೆ ದಾಂಪತ್ಯ ಇಟ್ಕೊಳ್ಳೋಕ್ಕೆ ಆಗದಿದ್ದವರಿಗೂ ಕೂಡ ಮಾಡ್ತಾರೆ. ಇನ್ನು ಕೆಲವರಿಗೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗದೇ ಇರೋರಿಗೂ ಕೂಡ ಈ ಒಂದು ಪ್ರೊಸೀಜರ್ ಮಾಡ್ತಾರೆ. ನೆಕ್ಸ್ಟು ನಿಮ್ಮ ಅಂಡಾಶಯಗಳು ಸರಿಯಾಗಿ ಕೆಲಸ ಮಾಡದೇ ಇದ್ದಾಗಲೂ ಕೂಡ ಮಾಡ್ತಾರೆ. ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಇದ್ದವ್ರಿಗೂ ಕೂಡ ಮಾಡ್ತಾರೆ. ಇನ್ನು ಕೆಲವರಿಗೆ genetic disorder in male pattern, ಅವರಿಗೆ ವಂಶಪಾರಂಪರ್ಯವಾಗಿ ನಿಮ್ಮ ಹಸ್ಬೆಂಡ್ ಕಡೆಯಿಂದ ಏನಾದರೂ ಸಮಸ್ಯೆ ಇದ್ದವರಿಗೂ ಕೂಡ ಈ ಒಂದು ಪ್ರೊಸೀಜರ್ ಮಾಡ್ತಾರೆ. ಮತ್ತು ಮಹಿಳೆಯರಲ್ಲಿ ಏನಾದರೂ ವೆಜನಲ್ ಇನ್ಫೆಕ್ಷನ್ ಇದ್ದರೆ, ಇನ್ನು ಕೆಲವರಲ್ಲಿ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿರುವಂಥ ಪಿ ಸಿ ಒ ಡಿ ಮತ್ತು ಪಿ ಸಿ ಒ ಎಸ್ ಮತ್ತು ಇನ್ನು ಕೆಲವರಲ್ಲಿ ಇರ್ರೆಗ್ಯುಲರ್ ಪೀರಿಯಡ್ ಇದ್ದವರಿಗೂ ಕೂಡ ಈ ಒಂದು ಪ್ರೊಸೀಜರು ಅಡ್ವೈಸ್ ಮಾಡ್ತಾರೆ. I U I ಅಂದರೆ full form intra uterine insemination. ಈ ಒಂದು ಪ್ರೊಸೀಜರು ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ರಫಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಹೆಣ್ಣಿಗೆ ಮುಟ್ಟಾದ ಎರಡು ಅಥವಾ ಮೂರನೇ ದಿನಕ್ಕೆ ಡಾಕ್ಟ್ರು ಬರ ಹೇಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಒಂದು ಸ್ಕ್ಯಾನ್ ಮಾಡಿ ಎಲ್ಲವೂ ನಾರ್ಮಲ್ ಇದೆಯಾ ಇಲ್ಲ ಅಂತೇಳಿ ಅವರು ಟೆಸ್ಟ್ ಮಾಡಿ ನೋಡ್ಕೊಳ್ತಾರೆ.
ಸ್ಕ್ಯಾನಲ್ಲಿ ಎಲ್ಲವೂ ಸರಿ ಇದ್ದರೆ ಮೊಟ್ಟೆ ಬೆಳಿಲಿಕ್ಕೆ ನಿಮಗೆ ಮಾತ್ರೆ ಕೊಟ್ಟು ಕಳಿಸ್ತಾರೆ. ಮಾತ್ರೆ ಕೊಟ್ಟು ಕಳಿಸಿದ ನಂತರ ನಿಮಗೆ ಡಾಕ್ಟ್ರು ಫಾಲಿಕ್ಯುಲರ್ ಟ್ರ್ಯಾಕಿಂಗ್ ಮಾಡ್ತಾನೆ ಇರ್ತಾರೆ. ಅಂದರೆ ನಿಮ್ಮ ಅಂಡಾಶಯದಲ್ಲಿ ಮೊಟ್ಟೆಗಳು ಸರಿಯಾಗಿ ಬೆಳೀತಾ ಇದೆಯಾ ಇಲ್ಲ ಅಂತೇಳಿ ಅವರು ಮಾನಿಟ್ರ್ ಮಾಡಿ ನೋಡ್ತಾ ಇರ್ತಾರೆ. ಹೀಗೆ ಅವರು ಮಧ್ಯ ಮಧ್ಯ ಸ್ಕ್ಯಾನ್ ಮಾಡಿ ನೋಡ್ತಾ ಇರುವ ಸಮಯದಲ್ಲಿ ಒಂದಿನ ಒನ್ ಫೈನ್ ಡೇ ನಿಮ್ಮ ಮೊಟ್ಟೆ ಏನಾದರೂ eighteen M M to twenty M ಎಮ್ಗೆ ಬಂದರೆ ಫಾಲಿಕಲ್ ಒಡೆದು ಮೊಟ್ಟೆ ರಿಲೀಸ್ ಆಗಲಿಕ್ಕೆ ನಿಮಗೆ ಒಂದು ಇಂಜೆಕ್ಷನನ್ನು ಕೊಡ್ತಾರೆ. ಈ ಒಂದು ಸಂದರ್ಭದಲ್ಲಿ ನಿಮಗೆ I U I ಎಂಬ ಪ್ರೊಸೀಜರ್ ಮಾಡ್ತಾರೆ. ಇಲ್ಲಿ ನಿಮ್ಮ ಹಸ್ಬೆಂಡಿಗೆ ಬರ ಹೇಳಿ ಅವರ ವೀರ್ಯದ ಸ್ಯಾಂಪಲ್ನ ಕಲೆಕ್ಟ್ ಮಾಡಿ ಯಾವುದು ಗುಡ್ ಕ್ವಾಲಿಟಿ ಇದೆ, ಯಾವುದು ಬ್ಯಾಡ್ ಕ್ವಾಲಿಟಿ ಇದೆ ಅಂತ ಹೇಳಿ ಅವರು ಅದನ್ನು ಸಪ್ರೇಟ್ ಮಾಡ್ತಾರೆ. ಇದರಲ್ಲಿ ಯಾವುದು ಹೆಲ್ತಿಯಾಗಿದೆ ಮತ್ತು ಯಾವುದು ತುಂಬ ಚಲನಾಶಕ್ತಿ ಉಳ್ಳದ್ದು ಇವುಗಳನ್ನು ಅವರು ಕಲೆಕ್ಟ್ ಮಾಡಿ ನಿಮ್ಮ ಗರ್ಭಾಶಯದ ಒಳಗೆ ಸ್ಮಾಲ್ ಕ್ಯಾಥೆಟರ್ ಥ್ರೂ ಇನ್ಸರ್ಟ್ ಮಾಡ್ತಾರೆ. ಈ ಒಂದು ಪ್ರೊಸೀಜರಲ್ಲಿ ಮೇಯ್ನಾಗಿ ಏನು ಮಾಡ್ತಾರೆ ಅಂತ ಹೇಳಿದರೆ, ನಿಮಗೆ ಮೊಟ್ಟೆ ಬೆಳಿಲಿಕ್ಕೆ ಮಾತ್ರೆಗಳನ್ನು ಕೊಟ್ಟು ಫಾಲಿಕ್ಯುಲರ್ ಮಾನಿಟ್ರಿಂಗ್ ಅಂತ ಮಾಡ್ತಾರೆ. ಮಧ್ಯ ಮಧ್ಯ ಸ್ಕ್ಯಾನ್ ಮಾಡಿ ನೋಡ್ತಾರೆ. ಯಾವಾಗ ನಿಮಗೆ ನಿಮ್ಮ ಮೊಟ್ಟೆ eighteen to twenty M M ಬಂದಾಗ ನಿಮಗೆ ಒಂದು ಇಂಜೆಕ್ಷನ್ ಕೊಡ್ತಾರೆ. ಈ ಒಂದು ಇಂಜೆಕ್ಷನ್ನು ನಿಮ್ಮ ಫಾಲಿಕಲ್ಸಿಂದ ಮೊಟ್ಟೆ ಒಡೆದು ರಿಲೀಸ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದೇ ಸಂದರ್ಭದಲ್ಲಿ ನಿಮ್ಮ ಹಸ್ಬೆಂಡ್ ಸೆಮೆನ್ ಸ್ಯಾಂಪಲ್ ಅಂದರೆ ವೀರ್ಯದ ಸ್ಯಾಂಪಲ್ನ ಕಲೆಕ್ಟ್ ಮಾಡಿ ಯಾವುದು ಗುಡ್ ಕ್ವಾಲಿಟಿ ಯಾವುದು ಬ್ಯಾಡ್ ಕ್ವಾಲಿಟಿ ಅವುಗಳನ್ನು ಸಪ್ರೇಟ್ ಮಾಡಿ ಯಾವುದು ಚಲನಾಶಕ್ತಿ ಚೆನ್ನಾಗಿದೆ ಅದನ್ನು ಕ್ಯಾಥೆಟರ್ ಮೂಲಕ ನಿಮ್ಮ ಗರ್ಭಾಶಯದಲ್ಲಿ ಇನ್ಸರ್ಟ್ ಮಾಡ್ತಾರೆ. ಇಷ್ಟೇ ಇದರ ಪ್ರೊಸೀಜರು. ನಂತರದ ಏನು ಪ್ರೋಸೆಸ್ ಇದೆ ಅಂದರೆ, ಫೆಲೋಪಿಯನ್ ಟ್ಯೂಬಲ್ಲಿ ಸ್ಪರ್ಮಿಗೋಸ್ಕರ ಎಗ್ ಕಾಯ್ತಾ ಇರುತ್ತೆ. ಯಾವಾಗ ಸ್ಪರ್ಮ್ ಬಂದು ಅಲ್ಲಿಂದ ಗರ್ಭಾಶಯದಿಂದ ಬಂದು ಫೆಲೋಪಿಯನ್ ಟ್ಯೂಬಲ್ಲಿ ಕಾಯ್ತಿರುವ ಮೊಟ್ಟೆಯೊಂದಿಗೆ ಮಿಲನ ಆಗಬೇಕು. ಮಿಲನದ ನಂತರ ಅದು ಫಲೀಕರಣ ಆಗಿ ಭ್ರೂಣ ಆಗಿ ತಯಾರಾಗುತ್ತೆ. ಐದರಿಂದ ಏಳು ದಿನಗಳ ನಂತರ ಅದು ಟ್ರಾವೆಲ್ ಮಾಡಿ ಬಂದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೊಂಡು ಒಂಬತ್ತು ತಿಂಗಳು ತನಕ ನಡಿಬೇಕು. ಈ ಒಂದು ಪ್ರೊಸೀಜರು ನ್ಯಾಚುರಲ್ ಆಗಿ ನಡಿಬೇಕಾಗತ್ತೆ. ಇವಾಗ ನಿಮಗೆ I U I ಏನಾದರೂ ಸಕ್ಸಸ್ ಆದರೆ ಸಿಮ್ಟಮ್ಸು ಯಾವಾಗಿಂದ ಕಾಣಲಿಕ್ಕೆ ಸಿಗುತ್ತೆ ಅಂತ ಹೇಳಿದರೆ, ಟೂ ವೀಕ್ಸ್ ನಂತರ ಕಾಣಲಿಕ್ಕೆ ಸಿಗುತ್ತೆ ಈ ಒಂದು ಪ್ರೊಸೀಜರ್ ಆದ ನಂತರ. ಸೊ ಹಾಗಾಗಿ ನೀವೇನು ಮಾಡಬೇಕು, ಈ ಪ್ರೊಸೀಜರ್ ಆದ ಹದಿನಾಲ್ಕು ದಿನಗಳ ನಂತರ ನೀವು ಹೋಮ್ pregnancy test ಮಾಡಿದ್ರೆ ನಿಮಗೆ ಪಾಸಿಟಿವ್ ರಿಸಲ್ಟ್ ಸಿಗುವ ಸಾಧ್ಯತೆ ಇರುತ್ತೆ. ಒಂದು ವೇಳೆ ನಿಮಗೆ ಆವಾಗ ಸಿಕ್ಕಿಲ್ಲ ಅಂತ ಹೇಳಿದರೆ ಒನ್ ವೀಕ್ ನಂತರ ಮತ್ತೆ ಎಗೈನ್ ಆಗಿ ರಿಪೀಟ್ ಆಗಿ ನೀವು ಟೆಸ್ಟ್ ಮಾಡಬೇಕಾಗತ್ತೆ. ಆವಾಗಲೂ ನಿಮಗೆ ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳಿದರೆ ನೀವು ಅಗತ್ಯವಾಗಿ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವಿಚಾರಿಸ್ಬೇಕಾಗತ್ತೆ ಮುಂದಿನ ಸ್ಟೆಪ್ ಏನು ಮಾಡಬೇಕು ಅಂತ ಹೇಳಿ. ಫಸ್ಟ್ ನಿಮಗೆ ಪೀರಿಯಡ್ ಮಿಸ್ ಆಗತ್ತೆ.
ಈ ಸಂದರ್ಭದಲ್ಲಿ ಕೆಲವರಿಗೆ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ರಿಸಲ್ಟ್ ಸಿಗ್ಬೋದು. ಇನ್ನು ಕೆಲವರಿಗೆ ಒಂದು ಲೈನು ಡಾರ್ಕು, ಇನ್ನೊಂದು ಲೈನು ಲೈಟಾಗಿ ಕಾಣಿಸ್ಕೊಳ್ಬೋದು. ಅಂಥವರು ಒಂದು ವಾರ ಬಿಟ್ಟು ಎಗೇನ್ ಟೆಸ್ಟ್ ಮಾಡಿದಾಗ ಆ ಸೆಕೆಂಡ್ ಲೈನು ಡಾರ್ಕ್ ಆಗಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಇನ್ನು ಕೆಲವರಲ್ಲಿ ಏನಾಗುತ್ತೆ, ಈ ಒಂದು ಪ್ರೊಸೀಜರ್ ಆದ ಎರಡು ವಾರದ ನಂತರ ನಿಮಗೆ ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಅಥವಾ ಸ್ಪಾಟಿಂಗ್ ಕಾಣಿಸ್ಕೊಳ್ಬೋದು. ಅಂಥವರಲ್ಲಿ ಏನಾಗುತ್ತೆ, ಯಾವಾಗ ಈ ಒಂದು ಭ್ರೂಣ ಬಂದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಅಂಟ್ಕೊಳ್ಳುವ ಸಂದರ್ಭದಲ್ಲಿ ಅಲ್ಲಿರುವ ಸಣ್ಣ ಪುಟ್ಟ ನರಗಳು ಬ್ರೇಕ್ ಡೌನ್ ಆಗಿ ಕೆಲವರಲ್ಲಿ ಲೈಟ್ ಪಿಂಕು, ಲೈಟ್ ಬ್ರೌನ್ ಕಲರಲ್ಲಿ ಸ್ಪಾಟಿಂಗ್ ಕಾಣಿಸ್ಕೊಳ್ಳುತ್ತೆ ಒಂದು ಅಥವಾ ಎರಡು ದಿನ. ಅದು ಜಾಸ್ತಿ ದಿನ ಇರೋದಿಲ್ಲ, ಲೈಟಾಗಿ ಕಾಣಿಸ್ಕೊಳ್ಳುತ್ತೆ, ಒಂದು ಅಥವಾ ಎರಡು ದಿನ ಇದ್ದು ಅದು ಸ್ಟಾಪ್ ಆಗುತ್ತೆ. ಇದನ್ನೇ ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಅಥವಾ ಸ್ಪಾಟಿಂಗ್ ಅಂತ ಹೇಳ್ತೀವಿ. ಇನ್ನು ಕೆಲವರಲ್ಲಿ ನಿಮ್ಮ ಬ್ರೆಸ್ಟಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬೋದು, ಅಂದರೆ ನಿಮಗೆ ಹೆವಿನೆಸ್ಸು, ಪೇಯ್ನ್ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಲ್ಲಿ ಸುಸ್ತು, ನಾಸಿಯಾ, ವಾಮಿಟಿಂಗ್, ಅಂದರೆ ನಿಮಗೆ ನಾಸಿಯಾ ಅಂದರೆ ವಾಕರಿಕೆ ಬರುವ ರೀತಿ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಜಾಸ್ತಿ ಆಹಾರ ಸೇವಿಸಬೇಕು ಅಂತ ಹೇ ಅನಿಸುತ್ತೆ, ನೋಡಿದ್ದೆಲ್ಲ ತಿನ್ನಬೇಕು ಅಂತ ಅನಿಸುತ್ತೆ. ಅಂದರೆ ನಿಮಗೆ ಎಲ್ಲವನ್ನೂ ತಿನ್ನಬೇಕು ಅಂತ ಬಯಕೆ ಜಾಸ್ತಿ ಆಗತ್ತೆ. ಇನ್ನು ಕೆಲವರಿಗೆ ವೈಟ್ ಡಿಸ್ಚಾರ್ಜ್ ಈ ಒಂದು ಸಂದರ್ಭದಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೂ ಹೋಗ್ಬೋದು. ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ. ಇನ್ನು ಕೆಲವರಿಗೆ ಸಿವಿಯರ್ ಆಗಿ ಹೆಡ್ಡೇಕ್, ತಲೆನೋವು ಕಾಣಿಸ್ಕೊಳ್ಳುತ್ತೆ. ನಿಮ್ಮ ಟೇಸ್ಟಲ್ಲೂ ಕೂಡ ಚೇಂಜಸ್ ಆಗ್ಬೋದು. ಇನ್ನು ಕೆಲವರಿಗೆ ಬ್ಲೋಟಿಂಗ್, ಅಂದರೆ ನಿಮ್ಮ ಹೊಟ್ಟೆಯಲ್ಲಿ ಒಂದು ರೀತಿ ಉಬ್ಬರಿಸಿದ ರೀತಿಯಲ್ಲಿ ನಿಮಗೆ ಫೀಲ್ ಆಗ್ಬೋದು, ಹೊಟ್ಟೆ ಉಬ್ಬರಿಸಿದ ರೀತಿ. ಇನ್ನು ಕೆಲವರಿಗೆ ಸೊಂಟ ನೋವು ಕಾಣಿಸ್ಕೊಳ್ಬೋದು. ಮತ್ತು ಇನ್ನು ಕೆಲವರಿಗೆ ಏನಾಗುತ್ತೆ, ನಿಮ್ಮ ಕೆಳ ಹೊಟ್ಟೆಯಲ್ಲಿ ಒಂದು ರೀತಿ ಸೆಳೆತದ ರೀತಿಯಲ್ಲಿ ನಿಮಗೆ ಚುಚ್ಚಿದ ರೀತಿಯಲ್ಲಿ ಫೀಲ್ ಆಗುತ್ತೆ. ನಿಮ್ಮ ಸ್ಕಿನ್ನಲ್ಲೂ ಚೇಂಜಸ್ ಕಾಣಿಸ್ಕೊಳ್ಬೋದು. ನಿಮ್ಮ ಮೂಡಲ್ಲೂ ಕೂಡ ವೇರಿಯೇಷನ್ ಆಗುತ್ತೆ. ಅಂದರೆ ಒಂದು ಸರಿ ನೀವು ಹ್ಯಾಪಿಯಾಗಿದ್ದರೆ ಇನ್ನೊಂದು ಸರಿ ನೀವು ತುಂಬ ಸ್ಯಾಡ್ ಆಗಿರ್ತೀರ. ಈ ರೀತಿ ನಿಮ್ಮ ಮೂಡಲ್ಲಿ ಚೇಂಜಸ್ ಆಗುತ್ತೆ. ಮತ್ತು ಇನ್ಕ್ರೀಸ್ಡ್ ಬೇಸಲ್ ಬಾಡಿ ಟೆಂಪ್ರೇಚರ್, ನಿಮ್ಮ ಬಾಡಿ ಟೆಂಪ್ರೇಚರು ಜಾಸ್ತಿ ಆಗುವಂಥದ್ದು ಈ ಒಂದು ಸಂದರ್ಭದಲ್ಲಿ. ಸೊ ಹಾಗಾಗಿ ಈ ಒಂದು ಪ್ರೊಸೀಜರ್ ಆದ ಹದಿನಾಲ್ಕನೇ ದಿನಗಳ ನಂತರ ನೀವು ಟೆಸ್ಟ್ ಮಾಡಿ ನೋಡಿದಾಗ ನಿಮಗೆ ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ. ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ಒಂದು ವಾರ ಬಿಟ್ಟು ಎಗೈನ್ ಟೆಸ್ಟ್ ಮಾಡಿ, ಆವಾಗಲೂ ಸಿಕ್ಕಿಲ್ಲ ಅಂತ ಹೇಳಿದರೆ ನಿಮ್ಮ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ನೀವು ವಿಚಾರಿಸಬೇಕಾಗತ್ತೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.